ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ನಾವು ಒಂದು ಮಟ್ಟಕ್ಕೆ ಬೆಳೆದು ನಿಂತ್ರೆ ಅದಕ್ಕೆ ಒಬ್ಬರು ಕಾರಣರಾಗಿಯೇ ಇರುತ್ತಾರೆ. ಅದು ತಂದೆ ತಾಯಿಯಾಗಿರ್ಬೋದು ಅಥವಾ ಸ್ನೇಹಿತರಾಗಿರಬಹುದು, ಇಲ್ಲವೇ ನಮಗೆ ಪಾಠ ಹೇಳಿಕೊಟ್ಟ ಗುರುಗಳಾಗಿರಬಹುದು. ಹೀಗೆ ಸಹಾಯ ಮಾಡಿದವರನ್ನ ಕೆಲವರು ಮರೆಯುತ್ತಾರೆ, ಇನ್ನು ಕೆಲವರು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ಇನ್ನು ಸಿನಿಮಾದಲ್ಲಿ ನಟಿಸಿದ ಸ್ಟಾರ್ ನಟ ನಟಿಯರು ಕೂಡ ತಮ್ಮ ಏಳಿಗೆಗೆ ತಾವು ಒಂದು ಮಟ್ಟಕ್ಕೆ ಬೆಳೆಯೋದಕ್ಕೆ ಸಹಾಯ ಮಾಡಿದವರನ್ನ ಯಾವತ್ತಿಗೂ ಮರೆಯೋದಿಲ್ಲ. ಆ ಸಾಲಿಗೆ ನಮ್ಮ ಖ್ಯಾತ ನಟ ಶರಣ್ ಕೂಡ ಸೇರಿಕೊಂಡಿದ್ದಾರೆ. ಹೌದು, ನಟ ಶರಣ್ಗೆ ಬಹಳ ಹತ್ತಿರವಾಗಿದ್ದ ಒಬ್ಬರು ಇಂದು ಅಗಲಿದ್ದಾರೆ. ಇದರ ದುಃಖದಲ್ಲಿರುವ ನಟ ಶರಣ್ ತುಂಬಾನೇ ಕಣ್ಣೀರು ಹಾಕ್ತಾ ಇದ್ದಾರೆ. ಹಾಗಾದ್ರೆ ಯಾರು ಆ ವ್ಯಕ್ತಿ? ಶರಣ್ಗೆ ಆ ವ್ಯಕ್ತಿ ಏನಾಗಬೇಕು ಅಂತ ಮುಂದೆ ಹೇಳ್ತೀವಿ ನೋಡಿ. ನಮಗೆ ಪಾಠ ಕಲಿಸಿದ ಗುರುಗಳ ಬಗ್ಗೆ ನಮಗೆ ಎಲ್ಲಿಯ ತನಕ ಗೌರವ ಇರುತ್ತೆ ಅಂದ್ರೆ ನಮ್ಮ ಓದು ಮುಗಿಯುವ ತನಕ ಮಾತ್ರ. ಆದ್ರೆ ನಟ ಶರಣ್ ಮಾತ್ರ ತನ್ನ ಜೀವನಕ್ಕೆ ಸಾಥ್ ನೀಡಿದ, ತನಗೆ ಪಾಠ ಹೇಳಿಕೊಟ್ಟ ಗುರುಗಳನ್ನ ಯಾವತ್ತಿಗೂ ಮರೆಯಲಿಲ್ಲ. ಗುರುಗಳ ಮೇಲಿದ್ದ ಗೌರವ, ಪ್ರೀತಿ, ಅವರ ಬಗ್ಗೆ ಕಾಳಜಿಯನ್ನ ಇಂದಿಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ ನಟ ಶರಣ್. ಆದ್ರೆ ಇವತ್ತು ಆ ಗುರುಗಳು ಇಲ್ಲವಾದಾಗ ತೀವ್ರವಾಗಿ ನೊಂದಿದ್ದಾರೆ ಶರಣ್. ನಟ ಶರಣ್ಗೆ ಬೆಲಹರ್ ಗುರುಗಳು ಅಂದ್ರೆ ಅಚ್ಚುಮೆಚ್ಚು. ಇವರ ಅಗಲಿಕೆಯಿಂದ ದುಃಖದಲ್ಲಿರುವ ಶರಣ್, ನನ್ನ ಪ್ರೀತಿಯ ಗುರುಗಳಾದ ಬೆಲಹರ್ ಸರ್ ಅವರನ್ನ ಕಳೆದುಕೊಂಡಿದ್ದೇನೆ. ನಿಮ್ಮನ್ನು ನನ್ನ ಜೀವನದಲ್ಲಿ ಪಡೆದುಕೊಂಡದ್ದು ನನ್ನ ಅದೃಷ್ಟ ಅಂತ ಅಳುತ್ತಿರುವ ಒಂದು ಎಮೋಜಿಯನ್ನ ಹಾಕಿ ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ ನಟ ಶರಣ್. ಯಾವುದೇ ಗುರುಗಳು ತಮ್ಮಲ್ಲಿರುವ ಜ್ಞಾನವನ್ನ ನಮಗೆ ಧಾರೆ ಏರುತ್ತಾರೆ. ಅಂತಹ ಗುರುಗಳನ್ನ ನಾವು ಕೂಡ ಎಂದಿಗೂ ಮರೆಯಬಾರದು ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.